ಆಪರೇಷನ್ ಸಿಂಧೂರ ಸಕ್ಸಸ್ ಬಳಿಕ ಕೇಂದ್ರ ಫುಲ್ ಆಕ್ಟಿವ್ ಆಗಿದೆ. ಇಂದು ಎಲ್ಒಸಿಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಭೇಟಿ ನೀಡಲಿದ್ದಾರೆ ಅನ್ನೋದರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಭಾರತೀಯ ಸೇನೆಗೆ ಆ ಮೂಲಕ ಆತ್ಮಸ್ಥೈರ್ಯ ತುಂಬಲಿದ್ದಾರೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್. ಮೊನ್ನೆ ಅದಂಪುರ ಏರ್ ಫೋರ್ಸ್ಗೆ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರೇ ಭೇಟಿ ಕೊಟ್ಟು ಅಲ್ಲಿ ಭಾರತೀಯ ಸೇನೆಯ ಈ ಕಾರ್ಯಾಚರಣೆಯನ್ನ ಕೊಂಡಾಡಿದ್ರು, ನಮ್ಮ ಯೋಧರ ಕಾರ್ಯಾಚರಣೆಯನ್ನ ಕೊಂಡಾಡಿದ್ರು. ಇವತ್ತು ಎಲ್ಒಸಿಗೆ ಸ್ವತಃ ಭದ್ರತೆಯನ್ನ ಪರಿಶೀಲನೆ ಮಾಡುವ ನಿಟ್ಟಿನಲ್ಲಿ, ನಮ್ಮ ಭಾರತೀಯ ಸೇನೆಗೆ ಆತ್ಮಸ್ಥೈರ್ಯ ತುಂಬೋ ನಿಟ್ಟಿನಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರೇ ಸ್ವತಃ ಭೇಟಿ ನೀಡಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನಾಳೆ ಜಮ್ಮು ಕಾಶ್ಮೀರದ ಏರ್ ಬೇಸ್ಗೂ ಕೂಡ ಭೇಟಿಯಾಗುವ ಸಾಧ್ಯತೆ ಇದೆ. ಇದೆಲ್ಲವೂ ಕೂಡ ಆಪರೇಷನ್ ಸಿಂಧೂರ ಸಕ್ಸಸ್ ಬಳಿಕ ಕೇಂದ್ರ ಸರ್ಕಾರ ಫುಲ್ ಆಕ್ಟಿವ್ ಆಗಿದೆ. ಅಲ್ಲಿಗೆ ನಮ್ಮ ದೇಶದ ಎರಡನೇ ಅತಿ ದೊಡ್ಡ ಏರ್ ಬೇಸ್ ನಲ್ಲೇ ನಿಂತ್ಕೊಂಡು ಪ್ರಧಾನಿ ನರೇಂದ್ರ ಮೋದಿ ಅವರು, ಅಂದ್ರೆ ಅದಂಪುರದ ಏರ್ ಬೇಸ್ ನಲ್ಲೇ ನಿಂತ್ಕೊಂಡು ನಮ್ಮ ಭಾರತೀಯ ಸೇನೆಯ ಈ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯನ್ನ ಹೊಗಳಿದ್ರು. ಯೋಧರ ಜೊತೆಗೆ ನಾವಿದ್ದೀವಿ ಅನ್ನುವಂತ ಆತ್ಮಸ್ಥೈರ್ಯ ಕೂಡ ತುಂಬಿದ್ರು. ಅದಾದ ಬಳಿಕ ಈಗ ರಕ್ಷಣಾ ಸಚಿವರ ಸರದಿ, ಸ್ವತಃ ಅವರೇ ಈಗ ಎಲ್ಒಸಿಗೆ ಭೇಟಿ ನೀಡೋ ಮೂಲಕ ಸೇನೆಗೆ ಆತ್ಮಸ್ಥೈರ್ಯ ತುಂಬಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನಾಳೆ ಜಮ್ಮು ಕಾಶ್ಮೀರದ ಏರ್ ಬೇಸ್ಗೂ ಕೂಡ ಭೇಟಿ ಆಗ್ತಾರೆ, ಆ ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಆ ಮೂಲಕ ಕೇಂದ್ರ ಸರ್ಕಾರ ಫುಲ್ ಆಕ್ಟಿವ್, ಭಾರತೀಯ ಸೇನೆ ಜೊತೆಗಿದ್ದೀವಿ ಅನ್ನುವಂತಹ ಸಂದೇಶ ಪ್ರತಿ ಹಂತದಲ್ಲೂ ಕೂಡ ಫ್ರೀ ಹ್ಯಾಂಡ್ ಕೊಡೋ ಮೂಲಕ ಕೇಂದ್ರ ಸರ್ಕಾರ ಭಾರತೀಯ ಸೇನೆಯ ಈ ಕಾರ್ಯಾಚರಣೆಯನ್ನ ಕೊಂಡಾಡ್ತಾ ಇದೆ. ಮೂರು ಸೇನೆಗಳಿಗೆ at the first time free hand ಕೊಟ್ಟಿರೋದು ಕೇಂದ್ರ ಸರ್ಕಾರ. ಪೆಹಲ್ಗಾಮ್ ನರಮೇಧದ ಬಳಿಕ ಮೂರು ಸೇನೆಯ ಮುಖ್ಯಸ್ಥರ ಸಭೆ ಆಗುತ್ತೆ. ಸಭೆಯಲ್ಲಿ ಬಹಳ ಸ್ಪಷ್ಟವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳ್ಬಿಟ್ರು, ಸೇನೆಯ ಮೇಲೆ ಸಂಪೂರ್ಣ ನಂಬಿಕೆ ನಮಗಿದೆ, ಮೂರು ಸೇನೆಗಳಿಗೆ ಫ್ರೀ ಹ್ಯಾಂಡ್ ಕೊಡ್ತೀವಿ, ಈ ನರಮೇಧಕ್ಕೆ ಪ್ರತ್ಯುತ್ತರವನ್ನ ನೀಡಲೇಬೇಕು ಅಂತ. ಆ ಮಾತು ಹೇಳಿ, ಆ ಸಂದೇಶ ಹೇಳಿದ ಬಳಿಕ ಶುರುವಾಗಿದೆ ಆಪರೇಷನ್ ಸಿಂಧೂರ. ಆ ಕಾರ್ಯಾಚರಣೆ ಯಶಸ್ವಿಯಾದ ಬಳಿಕ ಎಲ್ಲಿಯೂ ಕೂಡ ಭಾರತೀಯ ಸೇನೆಯ ಕಾರ್ಯಾಚರಣೆ ಮಾತನಾಡ್ಲಿಲ್ವಲ್ಲ ಕೇಂದ್ರ ಸರ್ಕಾರದ ಮಟ್ಟದ, ಅಂದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರು ಇರಬಹುದು ಅಥವಾ ಸಚಿವರು ಅಂತ. ಅದಾದ ಬಳಿಕ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾತನಾಡಿದ್ರು ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅದು ಕೂಡ ಅದಂಪುರದ ಏರ್ ಬೇಸ್ ನಲ್ಲೇ ನಿಂತ್ಕೊಂಡು ಭಾರತೀಯ ಸೇನೆಯ ಕಾರ್ಯಾಚರಣೆಯನ್ನ ಕೊಂಡಾಡಿದ್ರು. ಈಗ ಅದಾದ ಬಳಿಕ ರಕ್ಷಣಾ ಸಚಿವರ ಸರದಿ, ಇವತ್ತು ಎಲ್ಒಸಿಗೆ ಭೇಟಿ ಕೊಡ್ತಾರೆ, ಅಲ್ಲಿ ಭದ್ರತೆಯನ್ನ ಪರಿಶೀಲನೆ ಮಾಡಲಿದ್ದಾರೆ. ಆ ಬಳಿಕ ಭಾರತೀಯ ಸೇನೆಗೆ ಆತ್ಮಸ್ಥೈರ್ಯ ತುಂಬಲಿದ್ದಾರೆ ರಕ್ಷಣಾ ಸಚಿವ. ನಾಳೆ ಜಮ್ಮು ಕಾಶ್ಮೀರದ ಏರ್ ಬೇಸ್ಗೂ ಕೂಡ ಭೇಟಿ ನೀಡೋ ಸಾಧ್ಯತೆ ಇದೆ. ಬಟ್ ಜಮ್ಮು ಕಾಶ್ಮೀರದ ಭಾಗದಲ್ಲಿ ಈಗ ಸದ್ಯದ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ, ನಿರಂತರವಾಗಿ ಭಾರತೀಯ ಸೇನೆಯಿಂದ ಕಾರ್ಯಾಚರಣೆ ಆಗ್ತಾ ಇದೆ ಉಗ್ರರ ವಿರುದ್ಧ. ಸೊ ನಾಳೆನೇ ಭೇಟಿ ಕೊಡ್ತಾರಾ ಅಥವಾ ಅದನ್ನ ಮುಂದಕ್ಕೆ ಹಾಕ್ತಾರಾ ಗೊತ್ತಿಲ್ಲ. ಸದ್ಯ ಇರುವಂತ ಮಾಹಿತಿ ನಾಳೆ ಭೇಟಿ ಕೊಡೋ ಸಾಧ್ಯತೆ, ಬಟ್ ಇವತ್ತು ಎಲ್ಒಸಿಗೆ ಭೇಟಿ ಕೊಡ್ತಿದ್ದಾರೆ ಅಂತ. ಅಲ್ಲಿನ ಭದ್ರತೆ, ಅಲ್ಲಿನ ವ್ಯವಸ್ಥೆ, ಸ್ಥಿತಿಗತಿ, ಭಾರತೀಯ ಸೇನೆ ಕೈಗೊಂಡಿರುವಂತಹ ಕ್ರಮಗಳು ಎಲ್ಲದರ ಬಗ್ಗೆ ಪರಿಶೀಲನೆ ಮಾಡಿ ಧೈರ್ಯ ತುಂಬಲಿದ್ದಾರೆ.